ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ರಾಜ್ಯೋತ್ಸವಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಶಿವರಾಮಯ್ಯ ಗೌಡ ಬಣ
ಶಿವರಾಮಗೌಡ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ರಾಜ್ಯದ ಜನತೆಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಕರವೇ ಶಿವರಾಮಗೌಡನ ವತಿಯಿಂದ ಕೇಂದ್ರ ಕಚೇರಿಯಿಂದ ಶಾಖಾ ಕಚೇರಿವರೆಗೆ ಬೃಹತ್ತಾಗಿ ಐನೂರಕ್ಕೂ ಹೆಚ್ಚಿನ ಬೈಕ್ ರ್ಯಾಲಿ ಮುಖಾಂತರ ಇವತ್ತು ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ಅಲ್ಲಿಗೆ ಅಲ್ಲಿ ಎಲ್ಲ ಸ್ವಾಮೀಜಿಗಳು ಆ, ಇವತ್ತೆಲ್ಲ ಇವತ್ತು ಸನ್ಮಾನ ಇಟ್ಕೊಂಡು ಸಾಯಿ ಸ್ವಾಮೀಜಿಗಳಿಗೆ, ಡಾಕ್ಟರ್ಗಳಿಗೆ, ಈ ಲಾಯರ್ಗಳಿಗೆಲ್ಲ ಇಟ್ಕೊಂಡಿವಿ. ಇವತ್ತೆಲ್ಲ ಬಂದಂಥ ನನ್ನ ಎಲ್ಲ ಈ ಬಳ್ಳಾರಿ ನಗರ ಮತ್ತು ಸುತ್ತಮುತ್ತ ಗ್ರಾಮದ ಮೋಕ, ನಾಗನಹಳ್ಳಿ, ಕುರುಗೋಡು, ಈ ದೇವ್ ಎಲ್ಲ ಎಲ್ಲ ಭಾಗದ ಎಲ್ಲ ನನ್ನ ಯುವಕರಿಗೆ ತುಂಬುರದ ಧನ್ಯವಾದಗಳು. ಇದನ್ನು ಇಲ್ಲಿದ್ದ ಬೈಕ್ ರ್ಯಾಲಿ ಮುಖಾಂತರ ನಮ್ಮ ಶಾಖಾ ಕಚೇರಿಗೆ ಹೋಗಿ ಈ ಬೈಕ್ ರ್ಯಾಲಿ ಯಶಸ್ವಿ ಮಾಡಿ ಅಲ್ಲಿ ಧ್ವಜಾರೋಹಣ ಮಾಡೋ ಅಂತ ಹೇಳ್ತಿ ಎಲ್ಲ ಅಣ್ಣ ತಮ್ಮಂದಿರು ಕೋರ್ಕತ್ತೀನಿ.
ರಾಜ್ಯೋತ್ಸವದ ಅಂಗವಾಗಿ ಶ್ವೇತಾ ಕುರಟ್ಟಿ ರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ಉತ್ಸುಕತೆಯಿಂದ, ಸಂತೋಷದಿಂದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಶ್ವೇತಾ.
ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಪುಷ್ಪಾರ್ಚನೆಯೊಂದಿಗೆ ಭುವನೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅತ್ಯಂತ ಉತ್ಸುಕತೆಯಿಂದ ಈ ನಾಡ ನಾಡಗಕ್ಕೆ ಸುರಕ್ಷ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ. ಕನ್ನಡದ ನೆಲ ಗಡಿ ನುಡಿ ರಕ್ಷಣೆಗಾಗಿ ಕಂಕಣ ತೊಡೋಣ, ನಾವೆಲ್ಲರೂ ಒಂದಾಗಿ ಬಾಳೋಣ ಎಂದು ಶ್ರೀಯುತ ಬಾಲಣ್ಣವರು ಬಂದಿದ್ದಾರೆ. ಶ್ರೀ ಮಾದೇವಿ ಬುಡ ಅಧ್ಯಕ್ಷರು ಬಾಲಣ್ಣವರಿಗೂ ಮತ್ತು ಹನುಮಂತಣ್ಣ ಸರ್ ಅವರಿಗೂ, ಮೋಹನ್ ಸರ್ ಅವರಿಗೂ, ಎಲ್ಲ ಹಿರಿಯ ಮುಖಂಡರಿಗೂ ಅತ್ಯಂತ ಗೌರವದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಕನ್ನಡ ಕನ್ನಡ ಪ್ರೇಮಿಗಳಿಗೂ ಅತ್ಯಂತ ಗೌರವ ಅಭಿನಂದನೆಗಳು.
ರಾಜ್ಯ ಇವತ್ತು ತನ್ನ ರಾಜ್ಯೋತ್ಸವವನ್ನ, ನಾಡ ಹಬ್ಬವನ್ನ ಸಂಭ್ರಮದಿಂದ ಆ- ಆಚರಣೆ ಮಾಡ್ಕೊಳ್ತಾ ಇದೆ. ಇದು ಬಳ್ಳಾರಿಯಲ್ಲಿ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಅವರ ಬಣದ ನಮ್ಮ ರಾಜ್ಯ ಅಂದ್ರೆ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರಾಜ ಅವರ ನೇತೃತ್ವದಲ್ಲಿ ನಮ್ಮ ಮಾಜಿ ವೆಹಿಕಲ್ಸ್ ನಿಂದ ಬೈಕ್ ರ್ಯಾಲಿ ಮಾಡಿ ಇಡೀ ಬಳ್ಳಾರಿ ಸುತ್ತ ಮಾಡಿ ಬಂದಿದ್ದಾರೆ. ಎಲ್ಲ ಹಳ್ಳಿಗಳಿಂದ ಕೂಡ ಇಲ್ಲಿ ಈ ರಾಜ್ಯೋತ್ಸವವನ್ನ ಅತ್ಯಂತ ಸಡಗರದಿಂದ ಮಾಡ್ಕೋಬೇಕು ಅಂತೇಳಿ ನಮ್ಮ ಶ್ರೀನಿವಾಸ ಮಕ್ಕರು, ನಮ್ಮ ಹನುಮಂತು ಮತ್ತು ನಮ್ಮ ಚಂದ್ರಶೇಖರನ, ಆ, ಬಾಲಣ್ಣ ಮತ್ತೆಲ್ಲರೂ ಇದ್ದೀವಿ. ಪ್ರತಿಯೊಬ್ಬರು ಕಾರ್ಯಕರ್ತರು ಬಂಧುಗಳೆಲ್ಲ ಇದ್ದೀವಿ. ಯಾವ ಯಾವಾಗ ಅಂದ್ರೆ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದೇ ನಮ್ಮ ಒಂದು ಅದೃಷ್ಟ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಈ ಒಂದು ಏನು ರಾಜ್ಯ ಇದೆ, ಅತ್ಯಂತ ಒಳ್ಳೆ ರಾಜ್ಯ, ಶಾಂತಿ ಕಾಪಾಡ್ಕೊಳ್ಳೋ ರಾಜ್ಯ ಇದು. ಪ್ರತಿಯೊಬ್ಬರು ಕೂಡ ಸೌಹಾರ್ದದಿಂದ ಅಣ್ಣ ತಮ್ಮಂದಿರ ತರ ಬಹಳ ಒಂದು ಇದನ್ನ. ಹಾಗಾಗಿ ಆ ಕನ್ನಡ ತಾಯಿ ಭುವನೇಶ್ವರಿಗೆ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ.
ಅಂತ ಇವತ್ತು ನಮ್ಮ ಕಚೇರಿಯಿಂದ, ಮೇನ್ ಕಚೇರಿಯಿಂದ ಈ ಶಾಖಾ ಕಚೇರಿಗೆ ಬಂದಂಥ ಎಲ್ಲ ಮೀಡಿಯಾ ಮಿತ್ರರಿಗೆ ತುಂಬೂರು ಧನ್ಯವಾದ. ನಿಮ್ಮ ನಿಮ್ಮ ಸ ಯಾವಾಗಲೂ ನಿಮ್ಮ ಸಪೋರ್ಟು ಯಾವಾಗಲೂ ಹಿಂಗಿರಲಿ. ನೀವಿದ್ರೇ ನಮಗೊಂದು ಭಾಳ ಒಂದು ಇದು. ನಾನು ರಾಜಕೀಯ ಮುಂದೆ ಮಾತಾಡೋ ಸಾರ್ ಬಗ್ಗೆ ಬೇಡ, ರಸೋದಿಗೆ ಐತೆ, ಸಾರ್ ಬಗ್ಗೆ ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ ತುಂಬೂರು ಧನ್ಯವಾದ. ನೀನು ಬೇಡ, ಬೇಡ, ಬಾ ಬಾ. ಸಾಲಕ್ಕೆ ಸಾಲ ಕೊಡ, ಕೊಡ, ಸಾಲ ಕೊಡ.